ಕೆಲ ದಿನಗಳಿಂದ ಉಂಟಾಗಿದ್ದ ಗೊಂದಲಕ್ಕೆ ಕೊನೆಗೂ ತೆರೆ. ಚಿಗರಿಯಾಳ ಗ್ರಾಮದ ವೃತ್ತದಲ್ಲಿ ಮಹರ್ಷಿ ವಾಲ್ಮೀಕಿ ಚೌಕ್ಗೆ ಎಲ್ಲರ ಒಪ್ಪಿಗೆ. ಹಲವು ದಿನಗಳಿಂದ ವಾಲ್ಮೀಕಿ ಚೌಕ್ ಮತ್ತು ಸಂಗೊಳ್ಳಿ ರಾಯಣ್ಣ ಚೌಕ್ ಹೆಸರಿನ ಗೊಂದಲಕ್ಕೆ ತೆರೆ ಬಿದ್ದಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಚಿಗರಿಯಾಳ ಗ್ರಾಮದಲ್ಲಿ ಸರ್ವ ಮುಖಂಡರು ಸಭೆ ನಡೆಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಚೌಕ್ ಮತ್ತು ಸಂಗೊಳ್ಳಿ ರಾಯಣ್ಣ ಚೌಕ್ ನಿರ್ಮಾಣದ ಬಗ್ಗೆ ಇದ್ದ ಗೊಂದಲಕ್ಕೆ ತೆರೆ ಬಿದ್ದಾಗಿದೆ. ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಪೊಲೀಸ್ ಇಲಾಖೆ ಮತ್ತು ಪ್ರತಿನಿಧಿಗಳ ಸಂಧಾನ ಮಾತುಕತೆ ಫಲ ಕೊಟ್ಟಿದೆ. ಎಲ್ಲರ ವಿಶ್ವಾಸ ಪಡೆದು ಸಮಸ್ಯೆ ಬಗೆಹರಿಸಿದ ನಾಯಕರು, ಗಣ್ಯರು ಮತ್ತು ಅಧಿಕಾರಿಗಳು. ಎಲ್ಲ ಮಹನೀಯರ ತತ್ವ ಆದರ್ಶ ಪಾಲನೆಯೇ ನಮ್ಮೆಲ್ಲರ ಕರ್ತವ್ಯವೆಂದ ಮುಖಂಡ ವೆಂಕಟೇಶ್ ಬೇಟೆಗಾರ್. ತಾಲೂಕಾ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸಮಾಜದ ಹಿರಿಯ ಮುಖಂಡರುಗಳ ಮನವೊಲಿಸಿ ಸೂಕ್ತ ಪರಿಹಾರ ಒದಗಿಸಲಾಗಿದೆ.
ಸುರ್ಪುರ್ ತಾಲೂಕಿನ ಈ ಒಂದು ಚಿಗರಾಳ ಗ್ರಾಮದಲ್ಲಿ ಕೆಲವು ದಿನಗಳ ಹಿಂದೆ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ವೃತ್ತ ಮತ್ತು ಶ್ರೀ ಶ್ರೀ ಭಗವಾನ್ ಸಂಗೊಳ್ಳಿ ರಾಯಣ್ಣ ವೃತ್ತರ ನಡುವೆ ಸ್ವಲ್ಪ ಕೆಲವು ಗೊಂದಲವಾಗಿತ್ತು. ಇವತ್ತು ಅಲ್ಲಿಂದ ಇಲ್ಲಿಯವರೆಗೆ ಪೊಲೀಸ್ ಬಂದೋಬಸ್ತ್ ಆಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿಯ ಸರ್ವ ಅಧಿಕಾರಿಗಳಾಗಿರ್ಬೋದು, ತಾವೆಲ್ಲರೂ ಅಲ್ಲಿಂದ ಇಲ್ಲಿಯವರೆಗೆ ಈ ಒಂದು ಶಾಂತಿ ಕಾಪಾಡಿ ಎಲ್ಲರೂ ಒಂದೇ ಅನ್ನುವ ಭಾವನೆಯಿಂದ ಈ ಒಂದು ವೃತ್ತದ ಗೊಂದಲವನ್ನು ಇತ್ಯರ್ಥ ಮಾಡಿದಂಥ ಎಲ್ಲ ಜಿಲ್ಲಾಡಳಿತಕ್ಕೂ, ತಾಲೂಕು ಆಡಳಿತಕ್ಕೂ, ತಾಲೂಕು ವಾಲ್ಮೀಕಿ ನಾಯಕ ಸಂಘಕ್ಕೂ, ಸಮಾಜದ ಮುಖಂಡರಿಗೂ, ಊರಿನ ಸರ್ವ ಎಲ್ಲ ಮುಖಂಡರಿಗೂ, ಸರ್ವ ಸಂಘ ಸಂಸ್ಥೆ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ನಾವು ವಂದನೆಗಳನ್ನು ಸಲ್ತಾ ಇದ್ದೇವೆ. ಏಕೆಂದ್ರೆ ಇಲ್ಲಿ ನಾವ್ಯಾರು ಬೇರೆ ಇಲ್ಲ, ನಮ್ಮಲ್ಲಿ ಹರಿಯುವ ರಕ್ತ ಬೇರೆ ಇದೆ, ನಾವು ಸೇವಿಸುವ ಗಾಳಿ ಬೇರೆ ಇದೆ.
ತಿರುಗಾಡುವ ನೆಲ ಜಲ ಬೇರೆ ಇದೆ, ಎಲ್ಲ ಒಂದೇ ಇರುವುದರಿಂದ ನಾವೆಲ್ಲ ಹಿರಿಯರನ್ನು, ಮಹಾನಾಯಕರನ್ನು ಗೌರವಿಸುವುದು, ಪೂಜೈಸುವುದು ನಮ್ಮೆಲ್ಲರ ಕರ್ತವ್ಯ. ಅಂತ ಕರ್ತವ್ಯದಲ್ಲಿ ನಾವೆಲ್ಲರೂ ಒಂದೇ ಜೀವನದಿಂದ ಅಣ್ಣ ತಮ್ಮಂದರಾಗಿ ಬಾಳಿ ಬದುಕಿದಾಗ ಮಾತ್ರ ಅಂತ ಮಹನೀಯರ ನಡೆದುಕೊಟ್ಟ ಆದರ್ಶಗಳನ್ನು ನಮ್ಮ ಮನದಲ್ಲಿ ಮಾಡಿಕೊಂಡು ನೆನೆಸಿ ಆಗಾಗ ಒಳ್ಳೆಯ ಕಾರ್ಯಕ್ರಮಗಳು ಎಲ್ಲರೂ ಒಡಗೂಡಿ ಮಾಡಿದಾಗ ಮಾತ್ರ ಅವರಿಗೆ ಬೆಲೆ ಬರುತ್ತದೆ ಎಂದು ಹೇಳುತ್ತಾ, ಇಲ್ಲಿವರೆಗೆ ಪಾಪ ಸುಮಾರು ದಿನಗಳಲ್ಲಿ ಇರ್ತಕ್ಕಂಥ ಸ್ವಲ್ಪ ಸ್ವಲ್ಪ ಗೊಂದಲ ಅದನ್ನು ಇಲ್ಲಿವರೆಗೆ ಸುಮಾರು ಪಾಪ ತಮ್ಮ ಅಧಿಕಾರಿಗಳು ವ್ಯಾನ್ ನಿಲ್ಲಿಸಿ ಸುಮಾರು ದಿನಗಳ ಎಲ್ಲರಿಗೆ ಒಂದು ಮನವರಿಕೆ ಮಾಡಿ ಶಾಂತಿ ರೀತಿಯಿಂದ ಇವತ್ತು ಒಳ್ಳೆಯ ಒಂದು ಭಾವನೆಯಿಂದ ಬದುಕಲು ತಾವೆಲ್ಲರೂ ಅನುವು ಮಾಡಿಕೊಟ್ಟಂತ ಎಲ್ಲ ಜಿಲ್ಲಾಡಳಿತಕ್ಕೂ, ತಾಲೂಕು ಆಡಳಿತಕ್ಕೂ, ವಾಲ್ಮೀಕಿ ಸಂಘಕ್ಕೂ, ಸಮಾಜದ ಮುಖಂಡರು ಎಲ್ಲ ಇದಕ್ಕೆ ಸಹಕರಿಸಿದ, ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಎಲ್ಲ ಮಾನ್ಯರಿಗೆ ಒಳ್ಳೆಯದಾಗಲಿ. ಊರಲ್ಲಿ ಒಳ್ಳೆಯ ಅಣ್ಣ ತಮ್ಮಂದರ ರೀತಿಯಲ್ಲಿ ಬದುಕಿ ಬಾಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತಾ, ಇಲ್ಲಿ ವಾಲ್ಮೀಕಿ ಗುರುಗಳಿಗೆ ಪೂಜೆ ಮಾಡಿ ಒಳ್ಳೆಯ ರೀತಿಯಿಂದ ಬದುಕಲು ಸಹಕಾರ ಮಾಡಿದಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.